Friends, welcome back to my channel. Good evening. ಈಗ ನೋಡ್ರಿ, ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಬೆಳಗ್ಗೆ ಡ್ಯೂಟಿ ಇದ್ದು ಹೋಗಿ ಬಂದೆ ನೋಡ್ರಿ. ಈವ್ನಿಂಗ್ ಎಲ್ಲರೂ ಕೂಡಿ ಹೊರಗೆ ಹೊಂಟಿವು, ತಂಗಿ ಮಕ್ಕಳು ನಾವು ಕೂಡಿ. ಇಲ್ಲಿ ಗಾರ್ಡನ್ ಐತಿ ನಮ್ಮ ಮನೆ ಹತ್ರ, ಗಾರ್ಡನ್ ಐತಿ ತೋರಿಸ್ಕೊಂಡು ಹಾಗೆ ಹೊರಗೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬರಕತ್ತ ಹೊಂಟಿವಿ ನೋಡ್ರಿ. ಬರ್ರಿ ಸರ್, ರೆಡಿಯಾಗಿ ಅವರೆಲ್ಲ ರೆಡಿಯಾಗಿ ನಿಂತಾರ. ಒಂದ್ಸಲ ಯಾವಾಗ ಹೋಗುಮ್ ಯಾವಾಗ ಹೋಗುಮ್ ಕಾಯಕತ್ತಾರ ನೋಡ್ರಿ ಎಲ್ಲರೂ. ಹುಡುಗರು ಗೊತ್ತೇ ಇಲ್ಲ, ಒಂದು ಸ್ವಲ್ಪ ಎಲ್ಲರೂ ಹೋಗುಮ್ ಅಂದ್ರೆ ಸಾಕು ನೋಡ್ರಿ, ಫುಲ್ ರೆಡಿಯಾಗಿ ನಿಂತು ಬಿಟ್ಟಾರ, ಹೋಗುಮ್ ಬರ್ರಿ ಹೋಗುಮ್ ಬರ್ರಿ ನೋಡ್ರಿ. ಹೊರಗೆ ಒಂದು ಸ್ವಲ್ಪ ವೇಟ್ ಮಾಡತ್ತಾರ, ಬರ್ರಿ ಹೋಗುಮ್ಮ. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಈವ್ನಿಂಗಿಂದ ನೈಟ್ ಏನೆಲ್ಲ ಮಾಡ್ತೀವಿ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಬರ್ರಿ ಹೋಗುಮ್ಮ ಈಗ ಬರ್ಲ. ಹಾಂ ನೋಡ್ರಿ ನೋಡ್ರಿ ಒದ್ರಾಕತ್ತಾರ, ಒಂದು ಸ್ವಲ್ಪ ಕಾಯ್ಕೊಂಡಿರ್ತಾರ, ಹೋಗುಂಬಾ ಹೋಗುಂಬಾ ಅಂತೇಳಿ. ಈಗ ನೋಡ್ರಿ ಹೊಂಟಿವಿ ಗಾರ್ಡನ್ಗೆ. ಯಾಕಂದ್ರೆ ಎಷ್ಟು 2-3 ದಿನ ಆಯ್ತು ನೋಡ್ರಿ ನಮ್ಮ ತಂಗಿ ಬಂದು, ಪಾಪ ಅವ್ರಿಗೆ ಎಲ್ಲಿ ಕರ್ಕೊಂಡೇ ಹೋಗಿದ್ದಿಲ್ಲ. ತಂಗಿ ಮಕ್ಕಳಿಗೆ ಅದು ಗಾರ್ಡನ್ಗೆ ಹೋಗುಂಬಾ ಅಮ್ಮ ಅಮ್ಮ ಅಂತ ನಾತಿರೋರು, ಒಟ್ಟ ಕರ್ಕೊಂಡೇ ಹೋಗಿದ್ದಿಲ್ಲ. ಅದಕ್ಕೆ ಚಿನ್ನೂ ಎಷ್ಟು ದಿನ ಆಯಿತು, ಅವಾಗ ಯಾವಾಗಲೂ ಕರ್ಕೊಂಡ್ ಬರ್ತಿದ್ದೆ ಮೇಲಿನ ಮೇಲೆ ಮಾರ್ನಿಂಗ್ ಡ್ಯೂಟಿ ಇದ್ದಾಗ. ಈಗ ಒಂದು 20 ಡೇಸ್ ಆಯ್ತು ನೋಡ್ರಿ, ಕಂಟಿನ್ಯೂಸ್ ಆಫ್ಟರ್ನೂನ್ ಡ್ಯೂಟಿ ಐತಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ 2 ಗಂಟೆಗೆ ಡ್ಯೂಟಿಗೆ ಹೋಗ್ಬಿಟ್ರೆ ಮುಗೀತು ನೋಡ್ರಿ. 9 ಗಂಟೆಗೆ ಮನೆಗೆ ಬರೋದು, 9, 9:30 ಆಗ್ತಿತ್ತು. ಆಮೇಲೆ ಅವ್ನಿಗೆ ಊಟ ಮಾಡಿಸಿ ಟೈಮೇ ಸಿಗ್ತಿದ್ದಿಲ್ಲ, ಹಂಗಾಗಿ ಹೋಗೋದೇ ಆಗಿದ್ದಿಲ್ಲ ನೋಡ್ರಿ. ಅದಕ್ಕೆ ಇವತ್ತು ಹೆಂಗೂ ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಗೈತಿ, ಹೋಗಿ ಬರೋಣ, ಹೆಂಗೂ ನಮ್ಮ ತಂಗಿ ಮಕ್ಕಳು ಬಂದಾರಂತೆ ಬಂದ್ವಿ ನೋಡ್ರಿ. ಭಾಳ ದಿನ ಆಯ್ತು ಬಂದಿದ್ದಿಲ್ಲ. ಇದೇ ರೂಟಿಗೆ ದಿನ ಹೋಗ್ತಿದ್ದೆ ಕರೆ, ಬಟ್ ಒಳಗೆ ಹೋಗೋದು ಹಾಕಿದ್ದಿಲ್ಲ. ಇವತ್ತು ಅವರು ಹೋಗುಂಬಾ ಮನ ಬಂದ್ವಿ ನೋಡ್ರಿ. ಬರ್ರಿ ಹೋಗುಮ. ಯಾವಾಗಲೂ ಜಾಸ್ತಿ ಬರ್ತಿದ್ದೆ ಇಲ್ಲ, ನಾವು ಅವಾಗ ಮೇಲಿಂದ ಮೇಲೆ ಬರ್ತಿದ್ದೆ ನೋಡ್ರಿ. ಲಾಸ್ಟ್ ಒಳಗೆ ಒಂದು ಸಲ ಹಾಕಿ ನಾ ಲಾಸ್ಟ್ ವ್ಲಾಗ್ ಒಳಗೂ ಹಾಕಿದ್ದೆ ಐತಿ ವಿಡಿಯೋ, ಫುಲ್ ಗಾರ್ಡನ್ ಒಳಗೆಲ್ಲ ತೋರಿಸಿದ್ದು ಈವ್ನಿಂಗ್ ಟೈಮ್. ಇಲ್ಲಿ ಜಾಸ್ತಿ ಜನನೇ ಇರ್ತಾರೆ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ ಎಷ್ಟು ಜನ ಕಾಣಕತ್ತಾರ. ಯಾಕಂದ್ರೆ ಈ ಏರಿಯಾ ಫುಲ್ ಕವರ್ ಆಗತ್ತೆ ಎಲ್ಲರೂ. ಇಲ್ಲಿ ಫುಲ್ ಏರಿಯಾದವ್ರಿಗೆಲ್ಲ ಸುತ್ತಮುತ್ತವ್ರಿಗೆ ಇದೇ ಗಾರ್ಡನ್ ಐತಿ, ಹಾಗಾಗಿ ಜಾಸ್ತಿ ಜನನೇ ಬರ್ತಾರೆ. ಒಂದು ಹಾಗಾಗಿ ಸುಮ್ಮ ಎಷ್ಟಾಗುತ್ತೆ ಸುಮ್ಮ ಹುಡುಗರು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಎಷ್ಟೋ ಖುಷಿ ಅನಿಸ್ತದಂತೆ ಬಂದ್ವಿ ನೋಡ್ರಿ. ನೋಡ್ರಿ ಆಲ್ರೆಡಿ 6 ಗಂಟೆ ಆಗೇ ಬಿಡ್ತು. ಜಲ್ದಿ ಬರ್ಬೇಕು ಜಲ್ದಿ ಬರ್ಬೇಕಂತ ಅಂದ್ಕೊಂಡಿವಿ. ಎಲ್ಲ ಹುಡುಗರು ರೆಡಿ ಮಾಡಿಕೊಂಡು ಇದು ಮಾಡಿ ಮತ್ತು ನಮ್ಮ ತಂಗಿಯವ್ರಿಗೆ ಇಷ್ಟು ಗಂಜಿ ಮಾಡಿಟ್ಲು. ಬಂದ ತಕ್ಷಣ ಮತ್ತೆ ಮಾಡೋದಾಗಂಗಿಲ್ಲ, ಅಲ್ಲೇನಾರ ಸ್ನ್ಯಾಕ್ಸ್ ತಿನ್ನಂಗಿಲ್ಲ ಅವ್ರು, ಹೊಟ್ಟೆ ತುಂಬ ಸುಮ್ಮ ಅಷ್ಟೇ ಲೈಟಾಗಿ ತಿನ್ಕೊಂಬಂದು ಆಯ್ತಂತೆ. ಅವ್ರಿಗೆ ಬರುವಾಗೆ ರಾಗಿ ಗಂಜಿ ಮಾಡಿಟ್ಲು ನಮ್ಮ ತಂಗಿ, ಬಂದ ತಕ್ಷಣ ತಿನ್ಸಿದ್ರೆ ಆಯ್ತಂತೇಳಿ ಮಾಡಿಟ್ಟು ಈ ಕಡೆ ಬಂದು ಬರ್ರಿ. ಹುಡುಗರಿಗೆಲ್ಲ ಎಷ್ಟು ಆಡ್ತಾರೆ ಆಟ ಆಡಲಿ, ಆಟ ಆಡ್ಕೊಂಡು ನೆಕ್ಸ್ಟ್ ಮತ್ತೆ ಏನರ ಬೇರೆ ಕಡೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಬರ್ರಿ ಇಲ್ಲಿ ಇಷ್ಟು ಆಟ ಆಡಿಸಿ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅವಾಗ ಕಂಟಿನ್ಯೂ ಮಾಡ್ತೀನಂತ.
ಇಷ್ಟೊತ್ತನ ಗಾರ್ಡನ್ದಾಗ ಆಟ ಆಡಿದ್ರು ಸಾನೋದು ಎಲ್ಲರೂ. ಈಗೆಲ್ಲ ಮುಗೀತು, ಫುಲ್ ಕತ್ಲಾಗೈತೆ ನೋಡ್ರಿ. ಅದಕ್ಕೆ ಹೊಂಟಿವಿ. ಫುಲ್ ಏನು ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಬರಕತ್ತ. ಬರ್ರಿ, ಎಲ್ಲಿ ಹೋಗ್ತೀವಂತ ಅಲ್ಲಿ ಕಂಟಿನ್ಯೂ ಮಾಡ್ತೀರಿ ನೋಡ್ರಿ. ಅಲ್ಲಿಂದ ನೆಕ್ಸ್ಟ್ ಪಾಟೀಲ್ ಪಾರ್ಟಿ ಬಂದ್ವಿ. ಭಾಳ ದಿನ ಆಯ್ತು ಬಂದಿದ್ದಿಲ್ಲ. ಬರ್ರಿ, ಪಾಟೀಲ್ ಪಾರ್ಟಿ ಹೋಗುಮಂತ. ನೋಡ್ರಿ, ಪಾಟೀಲ್ ಪಾರ್ಟಿಗೆ ಬಂದ್ವಿ. ಆ್ಯಕ್ಚುಲಿ ಏನೈತಿ, ಬೇರೆ ಕಡೆ ಹೋಗ್ಬೇಕು ಅನ್ಕೊಂಡಿದ್ವಿ, ಮತ್ತೆ ಲೇಟ್ ಆಗೈತಿ. ಟೈಮ್ ನೋಡ್ರಿ, 7 ಗಂಟೆ ಆಗೈತಿ. ಹುಡುಗರು ಒಂದು ಅದಾವು, ಸುಮ್ಮನೆ ರಾತ್ರಿ ಹೊತ್ನ್ಯಾಗ ದೂರ ಯಾಕೆ ಹೋಗೋದು, ಇಲ್ಲೇ ಹೋಗಮ್ಮ ಅಂತ ಬಂದ್ವಿ. ಇಲ್ಲಿ ನೋಡ್ರಿ, ಪ್ರತಿದಿನ ಫನ್ಫೇರ್ ಇರ್ತೈತಿ. ನಾವು ಜಾಸ್ತಿ ಇಲ್ಲಿ ಬಂದ್ರು ಸಹ ಫನ್ಫೇರಿಗೆ ಒಟ್ಟ ಬಂದಿದ್ದಿಲ್ಲ. ಕಂಟಿನ್ಯೂ ಡೈಲಿ ಇರ್ತೈತದು, ಅಲ್ಲೇನು ಜಾಸ್ತಿ ಹೋಗಿದ್ದಿಲ್ಲ. ಆ ಸೈಡ್ ಒಟ್ಟ ಹೋಗಿದ್ದೇ ಇಲ್ಲ ನೋಡ್ರಿ, ನಾ ಯಾವ ಲಾಗೊಳಗೂ ತೋರಿಸಿದ್ದಿಲ್ಲ. ಅದಕ್ಕೆ ಇವತ್ತು ಹುಡುಗರು ಬಂದಾರ, ಹೆಂಗೂ ಬರ್ರಿ ಅಂತ ಇಲ್ಲಿ ಬಂದ್ವಿ ನೋಡ್ರಿ. ಯಾವಾಗಲೂ ಜಾತ್ರೆ ಒಳಗೆ ಅಲ್ಲಿ ಇಲ್ಲಿ ಹೋಗಿದ್ವಿ. ಇವತ್ತು ಹೆಂಗೂ ತಂಗಿ ಮಕ್ಳು ಬಂದಿರಲ್ಲ, ಹಾಗಾಗಿ ಅವ್ರಿಗೆ ಆಡ್ಸಿದ್ರೆ ಆಯ್ತಂತೆ ಈ ಕಡೆ ಬಂದ್ವಿ ನೋಡ್ರಿ ಆಟ ಆಡಕ್ಕೆ. ಅವ್ರಿಗೆ ಆಡ್ಸಕ್ಕೆ ನಾವೇನು ಆಡಂಗಿಲ್ಲ ನೋಡ್ರಿ. ಇಲ್ಲಿ ಜೀಪದೆಲ್ಲ ಅದಾವ ನೋಡಿ. ಅವ್ರು ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ರು ಫನ್ಫೇರಿಗೆ ಹೋಗುಮ್ ಹೋಗುಮ್ ಅಂತೇಳಿ. ಅವ್ರೇನೋ ಜೀಪ್ ಆಡ್ತೀನಿ ಅಂದ್ರೆ ಜೀಪ್, ಚಿನ್ನು ಏನೈತಿ ಬೈಕ್ ಆಡ್ತೀನಿ ಅಂತಂದ, ಇವ್ರೇನೈತಿ ಜಿಗ್ದಾಡ್ತಂತೆ ಜಿಗ್ದಾಡಕತ್ತಾರ ನೋಡ್ರಿ. ಸಾನೋದು ಅಂದ್ರೆ ಫಸ್ಟ್ ಬಂದ ತಕ್ಷಣ ಅದನ್ನೇ ಹಿಡ್ಕೊಂಡು ಕೂತಾಳಕಿ, ಅಮ್ಮ ನಾ ಜಿಗಿತೀನಿ, ಅಮ್ಮ ನಾ ಜಿಗಿತೀನಿ ನೋಡ್ರಿ. ಹುಡುಗರಿಗೆ ಇದ್ರೆ ಸಾಕು ನೋಡ್ರಿ, ಊಟ ಬೇಡ ಏನು ಬೇಡ ಅವ್ರಿಗೆ, ಅಷ್ಟು ಖುಷಿ ಪಡ್ತಾರೆ ನೋಡ್ರಿ. ಅವ್ರ ಮಕ್ಳು ಖುಷಿ ನೋಡಿ ನಾವು ಖುಷಿ ಪಡೋದಲ್ಲ. ಹಂಗಾಗಿ ಬರ್ರಿ ಹೋಗುಮಂತ ಏನು ಮಾಡ್ತೀರಿ ಮಾಡೋಣ ನೋಡ್ರಿ, ಯಾವ ಥರ ಜಿಗ್ದಾಡಕತ್ತಾರ ಎಲ್ಲರೂ ಕೂಡಿ.
ಚಿನ್ನು ಅಂತೂ ಫುಲ್ ಹೆದ್ರ ಬಿಟ್ಟ ನೋಡ್ರಿ. ಹೊಟ್ಟೆ ಅವ ಜಿಗಲಾಗ್ಯಾನ, ಆಕಿ ಜಿಗಿದಿದ್ದು ನೋಡಿ ಅಳಾಕತ್ತಾನವ. ಹೊಟ್ಟೆ ಜಿಗಿವಲ್ಲಾಗ್ಯಾನ. ಆಕಿ ಸಾನು ಆದ್ಯ ಫುಲ್ ಜಿಗ್ಯಾಕತ್ತಾರ ನೋಡ್ರಿ. ಆದ್ಯನ ಫಸ್ಟಿಗೆ ಹೆದ್ರಿದ್ಲು, ಆಮೇಲೆ ಜಿಗ್ಯಾಕತ್ಲು. ಬಟ್ ಸಾನು, ಚಿನ್ನು ಅಂಜದ, ಅದಕ್ಕೆ ಅಲ್ಲಿ ಬ್ಯಾಡ ಅಂತೇಳಿ ಇಲ್ಲಿ ಬೈಕ್ ಆಡ್ತೀನಿ, ಬೈಕ್ ಆಡ್ತೀನಿ, ಬೈಕ್ ಆಡ್ದಾಗ ಕರ್ಕೊಂಬಂದೆ ನೋಡ್ರಿ ಚಿನ್ನುಗೆ. ಅವ್ನು ಬೈಕ್ ಜೀಪ್ ಅಂದ್ರೆ ಸಾಕು, ಅಷ್ಟು ಇಷ್ಟ ರೀ ಅವ್ನು. ನೋಡ್ರಿ ಇಲ್ಲಿ ಸಾನು ಹೆಂಗೆ ಜಿಗ್ಯಾಕತ್ತ, ಜಿಗದೇ ಜಿಗ್ಯಾಕತ್ತಾಳ ಸಾನು. ಆಕಿಗಂದ್ರೆ ಫುಲ್ ಖುಷಿ ಆಗಿಬಿಟ್ಟೈತಿ. ಈ ಕಡೆ ಇವ ಜೀಪ್ ಆಡ್ಕೊಂಡು ಏನಂತಾರೆ ಬೈಕ್ ಆಡ್ಕೊಂತ ಇವ ಖುಷಿ ಪಡಾಕತ್ತಾರ ನೋಡ್ರಿ. ಫುಲ್ ಮಜಾ ಮಾಡಾಕತ್ತಾರ ಎಲ್ಲರಿಗೂ. ಆಯ್ತು ಮಾಡ್ಲಿ ಅಂತ ಇವತ್ತು ಅದನ್ನ ಕರ್ಕೊಂಬಂದಿನ, ಅದಕ್ಕೆ ಎಲ್ಲಿ ಹೋಗಲ್ಲ ಅಂತೇಳಿ. ಬರ್ರಿ ಅವ್ರಿಗೆ ಆಟ ಆಡಿಸಿ ನೆಕ್ಸ್ಟ್ ಇನ್ನು ಏನರ ತಗೊಳಕ್ಕೆ ಹೋಗೋಮಂತ.
ಅವ್ರಿಗೆಲ್ಲ ಸ್ವಲ್ಪ ತಿರ್ಗಿಗನ ಆಡ್ಸ್ಕೊಂಬಂದ್ವಿ. ಆಡ್ಸ್ಕೊಂಡು ನೆಕ್ಸ್ಟ್ ಇಲ್ಲಿ ಕಬ್ಬಿನ ಹಾಲು ಕುಡಿತಂದ್ರೆ ಕಬ್ಬಿನ ಹಾಲು ಕುಡಿಯಾಕ ಕರ್ಕೊಂಬಂದ್ವಿ ನೋಡ್ರಿ. ಹಾಯ್ ಚಿನ್ನು, ಕಬ್ಬಿನ ಹಾಲು ಬೇಕು ನಿನ್ಗ? ಯಾಕ ಪಿಜ್ಜಾ ಬೇಡ? ಅವ್ರು ಕೊಡು. ಯಾ ಅದೇ ಇಲ್ಲಿ ಕುಡಿಯತ್ತಿ ಬಾ ಅದೇ. ನಿನಗೆ ಇದು. ನಾವಲ್ಲಿ ಕೊಡಲ್ಲಪ್ಪ, ನಾ ಪಿಜ್ಜಾ ತಿಂತೀನಿ.
ಈಗ ನೋಡ್ರಿ ಅಷ್ಟೊತ್ತಿಗೆ ಎಲ್ಲೆಲ್ಲ ಕಬ್ಬಿನ ಹಾಲು ಕುಡ್ಕೊಂಡು ಪಾಟೀಲ್ ಪ್ಲಾಂಟ್ ಒಳಗಡೆ ಹೊಂಟಿದ್ವಿ. ಹಾಗೆ ಇಲ್ಲಿ ಗುಡಿ ಐತೆ ನೋಡ್ರಿ ಪಾಟೀಲ್ ಪ್ಲಾಂಟ್ ಮುಂದೆ, ಅಲ್ಲಿ ಪೂಜೆ ಮಾಡಾತಿದ್ರು. ಒಂದು ಸ್ವಲ್ಪ ನಿಂತು ಪೂಜೆನ ನೋಡ್ಕೊಂಡು ನಮಸ್ಕಾರ ಮಾಡಿ ಒಳಗೆ ಬಂದ್ವಿ ನೋಡ್ರಿ. ಎಂಟ್ರಿ ಆದ್ವಿ. ಎಷ್ಟೋ ದಿನ ಆಯಿತು ಬಂದಿದ್ದಿಲ್ಲ, ಏನೂ ಇಲ್ಲ ಅಂದ್ರೆ ಒಂದು ಮಂತರ ಆಗಿರಬೇಕು ಬರ್ಲಾರೆ. ಹಾಗೆ ಲಾಸ್ಟ್ ಟೈಮ್ ನಮ್ಮ ತಂಗಿ ಮ್ಯಾರೇಜ್ಕಿಂತ ಮುಂಚೆ ಬಂದಿದ್ವಿ, ಅದಾದಮೇಲೆ ಬಂದಿದ್ದೆ ಇಲ್ಲ ನೋಡ್ರಿ. ಎಷ್ಟು ದಿನ ಆಯಿತು. ಒಳಗಿಲ್ಲೆಲ್ಲ ಏನೋ ಆಫರ್ಸ್ ನಡೆದಿದ್ದು ಅವಾಗ, ಈಗೇನು ಆಫರ್ಸ್ ಇದ್ದಿದ್ದಿಲ್ಲ. ಒಳಗೇನು ಹೋಲಿಲ್ಲ ನಾವು, ಜಸ್ಟ್ ಮ್ಯಾಗ ಹೊಂಟಿ ನೋಡ್ರಿ. ಹಾಗೆ ಇಲ್ಲೊಬ್ರು ಹೇಳಿದ್ರು, ಇಲ್ಲಿ ಒಳಗಿನೆಲ್ಲ ತೋರಿಸ್ರಿ ಅಂತ ಹೇಳಿದ್ರು ನೋಡ್ರಿ. ಎಲ್ಲ ಪಾಟೀಲ್ ಪ್ಲಾಂಟ್ನಾಗ ಏನು ನೋಡಿದ್ದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ತೋರ್ಸಾಕತ್ತೀನಿ ನೋಡ್ರಿ. ಯಾರೆಲ್ಲ ಪಾಟೀಲ್ ಪ್ಲಾಂಟ್ ಒಳಗಡೆ ಎಂಟ್ರಿ ಆಗಿಲ್ಲ ಅವ್ರಿಗೆ ಯೂಸ್ ಆಗಲಿ ಅಂತೇಳಿ. ಬಂದ ತಕ್ಷಣ ಇಲ್ಲಿ ನೋಡ್ರಿ, ರೈಟ್ ಸೈಡಿಗೆ ಏನೈತಿ ರಿಲಯನ್ಸ್ ಮಾಲ್ ಐತಿ, ಅಲ್ಲೆಲ್ಲ ಕಿರಾಣಿ ಇದೆಲ್ಲ ಸಿಗ್ತಾವೆ. ಈ ಲೆಫ್ಟ್ ಸೈಡಿಗೆ ಟ್ರೆಂಡ್ಸ್ ಐತಿ, ಜೂನಿಯರ್ದು ಐತಿ, ಸೀನಿಯರ್ದು ಐತಿ ಮ್ಯಾಗಿಂದು. ಈಗ ನೋಡ್ರಿ ನೆಕ್ಸ್ಟ್ ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಇಲ್ಲಿ ಹೋದ ತಕ್ಷಣ ನೋಡ್ರಿ ನೆಕ್ಸ್ಟ್ ಸ್ಟಾರ್ಟಿಂಗೆ ಅನ್ಲಿಮಿಟೆಡ್ ಐತಿ. ಇಲ್ಲಿ ಎಲ್ಲ ಥರ ಬಟ್ಟೆ ಸಿಗ್ತಾವು, ಒಂದು ಕ್ವಾಲಿಟಿ ಇರ್ತಾವು. ನೆಕ್ಸ್ಟ್ ಈ ಸೈಡೆಲ್ಲ ಬಟ್ಟೆ ಶಾಪ್ ಇದೆ ನೋಡ್ರಿ ರೈಟ್ ಸೈಡ್. ಇದು ವಾಕ್ವೇ ಐತಿ, ಸ್ಲಿಪ್ಪರ್ಸ್ ಅಂಗಡಿ ಐತಿ ನೋಡ್ರಿ ಇಲ್ಲಿ. ಇದು ವಾಕ್ವೇ, ಇಲ್ಲಿನೂ ಚಲೋ ಬರ್ತಾವೆ. ನಾನು ತೊಗೊಂಡಿನಿ ಲಾಸ್ಟ್ ಟೈಮ್ ವ್ಲಾಗ್ಗಳು ಹಾಕಿದ್ದೆ, ಬಟ್ ಆದರೂ ನಾವು ಕರೆಕ್ಟಾಗಿ ನೋಡಿಲ್ರಿ ಅನ್ನಕತ್ತಿದ್ರು. ಹಂಗಾಗಿ ಅವ್ರಿಗೆ ಯೂಸ್ ಆಗಲಿ ಅಂತ ವಿಡಿಯೋ ಹಾಕಾಕತ್ತೀನಿ ನೋಡ್ರಿ. ಇನ್ನೂ ಜಾಸ್ತಿ ಇದಾವೆ ಇಲ್ಲೆಲ್ಲನೂ, ಎಲ್ಲ ಕಡೆ ಅಡ್ಡಾಡಕತ್ರ ಫುಲ್ ಒಂದು ಲೆಂತಿ ವ್ಲಾಗ್ ಆಗುತ್ತೆ. ಬಟ್ ನನಗೆ ಟೈಮ್ ಇಲ್ಲ, ಹುಡುಗರು ಕರ್ಕೊಂಡು ಹೋಗೋದೇ ಆಗಲ್ಲ ನೋಡ್ರಿ. ಹಾಗಾಗಿ ಫುಲ್ ಸುತ್ತಾಡಲಿಲ್ಲ, ಅಷ್ಟೇ ಎಷ್ಟಾಗತ್ತೆ ಅಷ್ಟು ತೋರ್ಸಾಕತ್ತೀನಿ. ನೆಕ್ಸ್ಟ್ ನೋಡ್ರಿ ಥರ್ಡ್ ಫ್ಲೋರಿಗೆ ಹೊಂಟಿವಿ ಈಗ. ಮೇನ್ ನೋಡ್ರಿ ಭೂತ್ ಬಂಗ್ಲಾ ಐತಿ ಇಲ್ಲಿ. ಭೂತ್ ಬಂಗ್ಲಾ ನೋಡಕ್ಕೆ ಇವ್ರಂತೂ ಫುಲ್ ಹೆದರಾಕತ್ತಿದ್ರು. ನೋಡ್ರಿ ಇಲ್ಲಿ ಸಾನೋದು ಹಬ್ಬಿದ್ರು, ಬಟ್ ಅಲ್ಲಿ ಮುಂದೆ ಬರಾಕ ಒಲನಾಕತ್ತಿದ್ರು ಅವರು.
ಫೋರ್ತ್ ಫ್ಲೋರಿಗೆ ಐತಿ ನೋಡ್ರಿ, ಸಾರಿ, ಇದು ಥರ್ಡ್ ಫ್ಲೋರಿಗೆ ಬಂದಿವಲ್ಲ, ಇನ್ನೂ ಇಲ್ಲಿ ಶಾಪ್ ಸ್ಟಾರ್ಟ್ ಆಗಿಲ್ಲ ನೋಡ್ರಿ. ಇನ್ನು ಖಾಲಿ ಖಾಲಿ ಐತಿ ಈ ಸೈಡ್ ಎಲ್ಲನೂ. ಯುನಿಸೆಕ್ಸ್ ಸಲೂನ್ ಐತಿ ಇಲ್ಲಿ. ನಾ ಲಾಸ್ಟ್ ಟೈಮ್ ಮಾಡಿ ಬಿಟ್ಟಿದ್ನಲ್ಲ ವ್ಲಾಗ್ ಒಳಗೆ ಹೇರ್ ಕಟ್ಟಿಂಗ್ ಮಾಡಿಸಿದ್ದು ಲಾರಿಯಲ್ದು ಇದೆ ನೋಡ್ರಿ. ಈ ಸೈಡ್ ಪಾರ್ಲರ್ ಐತಿ. ಇಲ್ಲಿನೂ ಮಸ್ತ್ ಮಾಡ್ತಾರೆ ನೋಡ್ರಿ. ಹೇರ್ ಸೆಟ್ಟಿಂಗ್ ಅಂತೂ ಭಾರಿ ಕುಂದಿರ್ತಾವು. ಹೋದ ಸಲ ಮಾಡಿಸಿದ್ದು ಇಲ್ಲೇ ನೋಡ್ರಿ, ಇನ್ನೂ ತನಕ ವಾಪಸ್ ಮಾಡಿಸೇ ಇಲ್ಲ, ಅಷ್ಟು ಚಂದ ಸೆಟ್ಟಿಂಗ್ ಕೂತಾವು. ಈಗ ನೆಕ್ಸ್ಟ್ ಬರ್ರಿ ಫೋರ್ತ್ ಫ್ಲೋರಿಗೆ ಹೊಂಟಿವಿ. ಇಲ್ಲೇ ಐತೆ ನೋಡ್ರಿ ಭೂತ್ ಬಂಗ್ಲಾ. ನೋಡ್ರಿ, ಸಾನು ಆದ್ಯ ಅದು ನೋಡಿ ಫುಲ್ ಹೆದರಾಕತ್ಬಿಟ್ಟಾರ, ಮುಂದೆ ಹೋಗಲ್ಲಾಗ್ಯಾರ ನೋಡ್ರಿ ಭೂತ್ ಬಂಗ್ಲಾ ನೋಡಿ. ನಾ ಅದ್ರೊಳಗೆ ಜೂಮ್ ಮಾಡಿ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ಯಾವ ಥರ ಐತೆ. ಅದನ್ನ ನೋಡಿ, ಈ ಫೋಟೋ ನೋಡಿ ಹೆದರ್ ಬಿಟ್ಟಾರ ಅವ್ರು, ಅಷ್ಟು ಅಂಜಾಕತ್ತಾರ ಭೂತ್ ಬಂಗ್ಲಾ ನೋಡಿ. ಅವರಿಗೆಲ್ಲ ಹೆದರ್ಸಕ್ಕೆ ಚಲೋ ಆಯಿತು. ಹಂಗೆ ಹಿಂಗೆ ಅನ್ನಕತ್ತಿದ್ವಿ, ಅವ್ರು ಫುಲ್ ಹೆದರಾಕತ್ತಾರ. ಅಮ್ಮ ನಡಿ ಅಮ್ಮ ನಡಿ ಅಮ್ಮ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಚಿನ್ನು, ಆದ್ಯ, ಸಾನು ಅದು. ಇದೇ ನೋಡ್ರಿ ಭೂತ್ ಬಂಗ್ಲಾ. ನೆಕ್ಸ್ಟ್ ಈ ಸೈಡೆ ಒಂಥರ ಗೇಮ್ಸ್ ಅದಾವ ಎಲ್ಲ ಥರನೂ. ಒಳಗೆ ಎಂಟ್ರಿಗೆ ಎಷ್ಟು ಅಮೌಂಟ್ ಐತಿ, ಅಷ್ಟು ಅಮೌಂಟ್ ಕೊಟ್ಟು ಎಂಟ್ರಿ ಆದ್ರೆ ನೆಕ್ಸ್ಟ್ ಇಷ್ಟು ಅವರ್ ಅಂತ ಇರ್ತದೆ. ಅಷ್ಟರೊಳಗೆ ಏನೈತಿ ಎಲ್ಲ ಥರ ಗೇಮ್ಸ್ನು ಆಡ್ಬೋದು. ಅದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಮೌಂಟ ಕಾಯಿನ್ಸ್ ಅದು ಇರ್ತಾವೆ ನೋಡ್ರಿ. ಇಲ್ಲಿ ಎಲ್ಲ ಥರನೂ ಗೇಮ್ಸ್ ಅದಾವ ಒಳಗೆ. ನೆಕ್ಸ್ಟ್ ನೋಡ್ರಿ, ಅಲ್ಲಿಂದ ಈ ಸೈಡ್ ಬಂದ್ವಿ. ಇಲ್ಲಿ ಪಿಜ್ಜಾ ತಿಂದು ಹೋಗ್ಬೇಕು. ಲಜೀಸ್ ಪಿಜ್ಜಾ ಐತಿ, ಪಿಜ್ಜಾ ಸೆಂಟರ್ ಹೊಂಟಿದ್ವಿ ನೋಡ್ರಿ. ಏನಾರ ತಿಂದ್ರೆ ಆಯ್ತು ಅಂತೇಳಿ ಈ ಕಡೆ ಬಂದ್ವಿ ನೋಡ್ರಿ. ಪಿಜ್ಜಾ ತೊಗೊಂಡು, ಲಜೀಸ್ ಪಿಜ್ಜಾ ಅದು ಸ್ಪೆಷಲ್ ಅಂದರು ಅದೇ ತೊಗೊಂಡಿವಿ.
ನೋಡ್ರಿ, ಹೋಗಿ ಪಿಜ್ಜಾ ತಿನ್ಕೊಂಡ್ ಬಂದ್ವಿ. ಬರ್ರಿ, ನೆಕ್ಸ್ಟ್ ಹೋಗೋ ಮನೆ ಕಡೆ. ಆಲ್ರೆಡಿ ಟೈಮ್ ಆಯ್ತು ಈಗ.
ಅಲ್ಲಿಂದ ನೋಡ್ರಿ ಹೋಗೋ ಹೊತ್ತಿಗೆ ಇಲ್ಲಿ ಆರ್ಗ್ಯಾನಿಕ್ ಬ್ರಷ್ ಇದ್ದು ಅಂತ ಜಾಸ್ತಿ ಪ್ಲಾಸ್ಟಿಕ್ ಯೂಸ್ ಮಾಡಿರಂಗಿಲ್ಲ ಅಂದ್ರಿ. ಹಾಗಾಗಿ ಒಂದೆರಡು ಬ್ರಷ್ ತೊಗೊಂಡ್ವಿ ಹೋಗೋ ಹೊತ್ತಿಗೆ.
Much, much, much later.
ನೋಡ್ರಿ, ಹೊರಗೆ ಹೋಗಿ ಬಂದ್ವಿ. ಹುಡುಗರಿಗೆಲ್ಲ ಆಟ ಆಡಿಸ್ಕೊಂಡು ಸ್ವಲ್ಪ ಪಿಜ್ಜಾ ತಿನ್ಕೊಂಡ್ ಬಂದ್ವಿ ನೋಡ್ರಿ. ಪಾಟ್ಲಿ ಪಾರ್ಟಿಗೆ ಹೋಲಾರೆ ಭಾಳ ದಿನ ಆಗಿತ್ತು. ಹಾಗಾಗಿ ಮತ್ತೆ ದೂರ ಹೋಗೋದು, ಇಲ್ಲೇ ಪಾಟ್ಲಿ ಪಾರ್ಟಿಗೆ ಹೋದ್ರಾತಂತ ಹೋಗಿದ್ವಿ ನೋಡ್ರಿ. ಅಂದ್ರೂ ರಶ್ ಇತ್ತು ನೋಡ್ರಿ, ಯಾಕಂದ್ರೆ ವೀಕೆಂಡ್ ಐತ್ಲ ಇವತ್ತು, ಹಾಗಾಗಿ ರಶ್ ಇತ್ತು. ಹೋಗಿ ಒಂದು ಸ್ವಲ್ಪ ಬ್ರಷ್ ತೊಗೊಂಡು ಬಂದ್ವಿ ಮತ್ತು ಆಮೇಲೆ ಸ್ವಲ್ಪ ಪಿಜ್ಜಾ ತಿಂದ್ವಿ. ಬರೀ ಒಂದು ಸ್ವಲ್ಪ ಮ್ಯಾಚ್ ಚಾ ಕುಡಿ, ಪಿಜ್ಜಾ ತಿಂದಿವಿ, ಮ್ಯಾಚ್ ಚಾ ಕುಡಿಯಂಗೆ ಅನ್ಸೈತಿ. ಇಲ್ಲೇ ಮನೆ ಬಂದು ಕುಡಿದ್ರೆ ಆಯ್ತು, ಲೇಟ್ ಆಗತ್ತಂತ ಕಿರಿ ಬಂದ್ವಿ ನೋಡ್ರಿ. ಊಟ ಏನು ಹೋಗಲ್ಲ ಇನ್ನು. ನಮ್ಮ ತಂಗಿ ಅವ್ರಿಗೆ ಗಂಜಿ ತಿನ್ಸಾತ ನೋಡ್ರಿ. ಅವ್ರೇನು ಸುಮ್ಮ ಅಂದ ಅಷ್ಟೇ ಒಂದೊಂದು ಪೀಸ್ ತಿಂದಾರ, ಹಂಗಾಗಿ ಅವ್ರಿಗೆ ಗಂಜಿ ತಿನ್ಸಾತಾರ. ರಾಗಿ ಗಂಜಿ ಮಾಡಿಟ್ಟು ಹೋಗಿದ್ದು ಹೋಗುವಾಗೆ ನೋಡ್ರಿ. ಚಿನ್ನು ಈಗ ಹೊರಗೆ ಹೋಗಿ ಆಟ ಆಡ್ಕೊತಾನ, ಬಾ ಅಂದ್ ಬರ್ಲಾಗ್ಯ ನೋಡ್ರಿ. ಚಿನ್ನು, ಏ ಚಿನ್ನು. ನೋಡ್ರಿ, ಹೊರಗಡೆ ಹೋಗಿ ಬಂದ್ವಿ. ಎಷ್ಟೊತ್ತನ ಬಂದು ಒಂದು ಸ್ವಲ್ಪ ಹೊತ್ತು ಕುಂತಿದ್ವಿ. ಹಾಗೆ ನೋಡ್ರಿ, ಹೊರಗಡೆ ಪಿಜ್ಜಾ ತಿಂದು ಬಂದಿದ್ವಲ್ಲ, ಹಂಗಾಗಿ ಏನು ಊಟ ಮಾಡಲಿಲ್ಲ. ಸುಮ್ಮ ಲೈಟಿಗೆ ಒಂದು ಕಪ್ ಚಹಾ ಕುಡ್ದ್ವಿ ಎಲ್ಲರೂ. ಕುಡ್ದು ಮಲ್ಕೋತೀವಿ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching. Bye, good night.